Marpalli Media YouTube ಚಾನಲಿಗೆ ತಮ್ಮೆಲ್ಲರಿಗೂ ಆದರದ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ಇಡೀ ದೇಶದಲ್ಲಿರುವಂತಹ ದ್ವಾದಶ ಜ್ಯೋತಿರ್ಲಿಂಗವನ್ನು ಒಂದೇ ಸ್ಥಳದಲ್ಲಿ ನೋಡುವಂತಹ ಸೌಭಾಗ್ಯ ಇರುವಂತಹ ಸ್ಥಳ ಯಾವುದು ಅನ್ನೋದನ್ನು ಈ ವಿಡಿಯೋದ ಮುಖಾಂತರ ತೋರಿಸ್ತಾ ಇದ್ದೇನೆ. ಸ್ವಾಮಿ, ನಾನು ಹೊರಟಿರೋದು ಬೆಂಗಳೂರಿನಿಂದ ಬೆಂಗಳೂರಿಗೇನೆ, ಅಂದರೆ ಬೆಂಗಳೂರು ಜಾಗದಲ್ಲೇ. ಅಂದರೆ ಬೆಂಗಳೂರಿನ ಓಂಕಾರ ಬೆಟ್ಟ ಅಂತ ಕೇಳಿದ್ದೀರಲ್ಲ, ಅದರ ಮೇಲೆ ದ್ವಾದಶ ಜ್ಯೋತಿರ್ಲಿಂಗದ ದೇವಾಲಯ ಇದೆ. ಈ ಓಂಕಾರ ಬೆಟ್ಟದ ವಿಶೇಷ ಏನು ಅಂತಂದರೆ, ಇದು ಬೆಂಗಳೂರಿನ ದೊಡ್ಡದಾದಂಥ ಬೆಟ್ಟ. ಸಮುದ್ರ ಮಟ್ಟಕ್ಕಿಂತ 2800 ಅಡಿಗಳ ಎತ್ತರದಲ್ಲಿದೆ. ಸ್ನೇಹಿತರೆ, ನಾನು ಮೊದಲೇ ಹೇಳಿದ ಹಾಗೆ ಭಾರತದ ವಿವಿಧ ಕಡೆಯಲ್ಲಿರುವಂತಹ ಪುರಾಣ ಪ್ರಸಿದ್ಧ ಶಿವನ ದ್ವಾದಶ ಜ್ಯೋತಿರ್ಲಿಂಗಗಳೆಂದು ಪ್ರಸಿದ್ಧವಾದಂತಹ ಜ್ಯೋತಿರ್ಲಿಂಗಗಳನ್ನು ಶಾಸ್ತ್ರಬದ್ಧವಾಗಿ ಕ್ರಮಬದ್ಧವಾಗಿ ಈಗ ನೀವು ನೋಡ್ತಾ ಇದ್ದೀರಲ್ಲ, ಈ ಓಂಕಾರ ಆಶ್ರಮದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದೇ ಇಲ್ಲಿನ ವಿಶೇಷತೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಇಲ್ಲಿ ದೇವಾಲಯದಲ್ಲೇ ಬೋರ್ಡ್ ಹಾಕಿದ್ದಾರೆ, ಇಲ್ಲಿ ವಿಡಿಯೋಗಳನ್ನು ಮಾಡಬೇಡಿ, ಫೋಟೋಗ್ರಫಿಗಳನ್ನು ಮಾಡೋದಕ್ಕೆ ಅವಕಾಶ ಇಲ್ಲ. ಅದಕ್ಕೆ ಗೌರವಿಸಿ ನಾನು ಹೊರಗಡೆಯ ದೃಶ್ಯವನ್ನು ತೋರಿಸ್ತಾ ಅಲ್ಲಿರುವಂಥ ವಿಶೇಷ ಏನು ಅನ್ನೋದನ್ನು ನಾನು ಇಲ್ಲಿ ವಿವರಣೆಯನ್ನು ಕೊಡ್ತೇನೆ. ಬೆಂಗಳೂರಿನ ರಾಜರಾಜೇಶ್ವರಿ ನಗರದ ಶ್ರೀನಿವಾಸಪುರದಲ್ಲಿರುವ ಓಂಕಾರ ಆಶ್ರಮದ ದ್ವಾದಶ ಜ್ಯೋತಿರ್ಲಿಂಗಗಳನ್ನು ಎಲ್ಲ ವರ್ಗದ ಭಕ್ತ ಸಮುದಾಯಗಳಿಗೆ ಬೆಂಗಳೂರಿನಲ್ಲಿಯೇ ಒಂದೇ ಸ್ಥಳದಲ್ಲಿ ದರ್ಶನ ಮಾಡುವಂತೆ ಅದರ ಸಂಕಲ್ಪದೊಂದಿಗೆ ಸದ್ಗುರು ಶ್ರೀ ಶಿವಪುರಿ ಮಹಾಸ್ವಾಮಿಗಳು ಮತ್ತು ಶ್ರೀ ಮಧುಸೂದನಾನಂದ ಪುರಿ ಸ್ವಾಮೀಜಿಗಳ ಪ್ರಯತ್ನದ ಫಲವಾಗಿ ಇಂದು ನಾವು ಈ ಕಾರಣಿಕ ಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗ ದೇವಾಲಯವನ್ನು ನೋಡುವಂತಹ ಅವಕಾಶ ನಮಗೆ ಸಿಕ್ಕಿದೆ. ಸ್ನೇಹಿತರೆ, ಮತ್ತು ಆತ್ಮೀಯರೇ, ಈ ಬೆಟ್ಟದ ಮೇಲಿರುವಂಥ ಈ ದೇವಾಲಯ ಇದೆಯಲ್ಲ, ಅನೇಕ ವಿಶೇಷತೆಗಳನ್ನು ಒಳಗೊಂಡಿದೆ. ನೋಡಿ, ಬೆಟ್ಟದ ಮೇಲೆ ಬಂದರೂ ಆ ಬೆಟ್ಟದ ಮೇಲ್ಗಡೆ ಈ ದೇವಾಲಯ ಇರೋದರಿಂದ ಮೆಟ್ಲುಗಳನ್ನು ಹತ್ಕೊಂಡು ಹತ್ಕೊಂಡು ಹೋಗಬೇಕು. ದೃಶ್ಯವನ್ನು ತೋರಿಸ್ತಾ ಇದ್ದಾನೆ. ಗೋಪುರ ತಮಗೆ ಕಾಣಿಸ್ತಾ ಇದೆ, ಅದರ ವಿಶೇಷವನ್ನು ಹೇಳ್ತೇನೆ. ಈ ಬೆಟ್ಟದ ಮೇಲಿರುವಂಥ ಈ ದೇವಾಲಯ ಇದೆಯಲ್ಲ, ಇಲ್ಲಿರುವಂತಹ ದ್ವಾದಶ ಜ್ಯೋತಿರ್ಲಿಂಗದಲ್ಲಿ ಇಲ್ಲಿ ಪ್ರಮುಖವಾಗಿ ಮಧ್ಯಪ್ರದೇಶದ ನರ್ಮದಾ ನದಿ ತೀರದಲ್ಲಿರುವಂತಹ ಮೂಲ ಓಂಕಾರೇಶ್ವರ ಶಿವಲಿಂಗ ಇದೆಯಲ್ಲ, ಜ್ಯೋತಿರ್ಲಿಂಗ, ಅದನ್ನು ಇಲ್ಲಿ 6 ಅಡಿಯ ಎತ್ತರದಲ್ಲಿ ಲಿಂಗವನ್ನು ಅದೇ ರೀತಿ ಓಂಕಾರೇಶ್ವರದಲ್ಲಿ ನಾವು ಹೇಗೆ ನೋಡ್ತೇವೆ ಅದೇ ರೀತಿ ಇಲ್ಲಿ ಈ ಶಿವಲಿಂಗದ ದರ್ಶನವಾಗುತ್ತೆ. ಹಾಗೇನೆ ಸ್ನೇಹಿತರೆ, ಆತ್ಮೀಯರೇ, ಇಲ್ಲಿ ನಾವು ಹೋದ ತಕ್ಷಣ ನಮಗೆ ಕಾಣುವಂಥದ್ದೇ ಓಂಕಾರೇಶ್ವರ ಶಿವಲಿಂಗ. ಪಕ್ಕದಲ್ಲಿ ಅಂದರೆ ಅದರ ಸುತ್ತ ಇರುವಂಥದ್ದು ಉಳಿದಂಥ 11 ಜ್ಯೋತಿರ್ಲಿಂಗಗಳು. ಅದಕ್ಕೆ ಪ್ರತ್ಯೇಕ ಗರ್ಭಗುಡಿಗಳನ್ನು ಮಾಡಿದ್ದಾರೆ. ಸ್ನೇಹಿತರೆ, ದ್ವಾದಶ ಜ್ಯೋತಿರ್ಲಿಂಗಗಳೆಂದು ಯಾವುದನ್ನು ಕರಿತೇವೆ ಅಂತಂದರೆ, ಇಲ್ಲಿ ನಿಮಗೆ ಶ್ಲೋಕವನ್ನು ಸಹ ಇಲ್ಲಿ ತೋರಿಸ್ತಾ ಇದ್ದೇನೆ. ಹಾಗೇನೆ ಬಿಡಿಸಿ ಹೇಳೋದಾದರೆ, ಸೋಮನಾಥ, ಮಲ್ಲಿಕಾರ್ಜುನ, ಮಹಾಕಾಳೇಶ್ವರ, ಓಂಕಾರೇಶ್ವರ, ಕೇದಾರನಾಥ, ಭೀಮಶಂಕರ, ವಿಶ್ವನಾಥ, ತ್ರಯಂಬಕೇಶ್ವರ, ವೈದ್ಯನಾಥ, ನಾಗೇಶ್ವರ, ರಾಮೇಶ್ವರ ಮತ್ತು ಗುಷ್ಮೇಶ್ವರ ಅನ್ನುವಂಥದ್ದೇ ಜ್ಯೋತಿರ್ಲಿಂಗಗಳು ಇಲ್ಲಿರುವಂಥದ್ದು. ಇದನ್ನೇ ದ್ವಾದಶ ಜ್ಯೋತಿರ್ಲಿಂಗಗಳು ಅಂತ. ಇದರ ಬಗ್ಗೆ ಶಂಕರಾಚಾರ್ಯರು ಸಹ ಅವರ ಶ್ಲೋಕಗಳಲ್ಲಿ ಇದನ್ನು ವರ್ಣನೆ ಮಾಡಿದ್ದಾರೆ. ಸ್ನೇಹಿತರೆ, ನಾವು ಇವೆಲ್ಲವನ್ನು ನೋಡಬೇಕಾದ್ರೆ ಮಹಾರಾಷ್ಟ್ರಕ್ಕೆ ಹೋಗಬೇಕಾಗತ್ತೆ ಮತ್ತು ಅನೇಕ ಮಹಾರಾಷ್ಟ್ರಕ್ಕೆ ಹೋಗಬೇಕು, ಮಧ್ಯಪ್ರದೇಶಕ್ಕೆ ಹೋಗಬೇಕು, ಆಂಧ್ರ ಪ್ರದೇಶಕ್ಕೆ ಹೋಗಬೇಕು, ರಾಮೇಶ್ವರಕ್ಕೆ ಹೋಗಬೇಕು. ಆದರೆ ಈ ಅಷ್ಟು ದ್ವಾದಶ ಲಿಂಗಗಳನ್ನು, ಅದು ಜ್ಯೋತಿರ್ಲಿಂಗಗಳನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಇಲ್ಲಿ ಕೇವಲ ಲಿಂಗವನ್ನು ಹಾಗೆ ಪ್ರತಿಷ್ಠಾಪನೆ ಮಾಡಿಲ್ಲ. ಓಂಕಾರೇಶ್ವರ ಶಿವಲಿಂಗದ ಕೆಳಗೆ ನರ್ಮದಾ ನದಿಯಲ್ಲಿನ 2008 ಬಾಣಲಿಂಗಗಳನ್ನು, ಹಾಗೆಯೇ ಉಳಿದ 11 ಜ್ಯೋತಿರ್ಲಿಂಗಗಳ ಅಡಿಯಲ್ಲಿ ಪ್ರತಿಯೊಂದರ ಕೆಳಗೆ 1008 ಬಾಣಲಿಂಗಗಳನ್ನು ಮತ್ತು ಸಾಲಿಗ್ರಾಮಗಳನ್ನು ವಿಧಿವತ್ತಾಗಿ ಶಾಸ್ತ್ರಬದ್ಧವಾಗಿ ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ.
ಎತ್ತರವಾದಂತಹ ನೀವು ಇಲ್ಲಿ ಗೋಪುರಗಳನ್ನು ನೋಡ್ತಾ ಇದ್ದೀರಿ. ಸ್ನೇಹಿತರೆ, ಈ ಒಳಗಡೆ ಇರುವಂಥ ದ್ವಾದಶ ಜ್ಯೋತಿರ್ಲಿಂಗಗಳ ಪ್ರದಕ್ಷಿಣೆ ಮಾಡಿದ್ರೆ ಒಟ್ಟು 13,000 ನರ್ಮದಾ ಲಿಂಗಗಳ, ಬಾಣಲಿಂಗಗಳ ಪ್ರದಕ್ಷಿಣೆ ಮಾಡಿದಂತಹ ಪುಣ್ಯ ಪ್ರಾಪ್ತಿಯಾಗತ್ತೆ ಅನ್ನುವಂತಹ ನಂಬಿಕೆ ಇದೆ, ಮಾತಿದೆ. ಈ ದೇವಾಲಯದಲ್ಲಿ ವಿವಿಧ ರೀತಿಯ ರುದ್ರಾಕ್ಷಿ ಸರಗಳು ಸಿಗತ್ತೆ, ರುದ್ರಾಕ್ಷಿ ಹೂವು ಸಿಗತ್ತೆ, ರುದ್ರಾಕ್ಷಿ, ಆಮೇಲೆ ಅದರಲ್ಲಿ ಇದೆಯಲ್ಲ ಪಂಚಮುಖದ ರುದ್ರಾಕ್ಷಿ, ಹಾಗೆ ಅನೇಕ ರೀತಿಯ ಎಲ್ಲ ರೀತಿಯ ರುದ್ರಾಕ್ಷ ಇಲ್ಲಿ ದೊರಕತ್ತೆ. ಭಕ್ತಾದಿಗಳಿಗೆ ಇಲ್ಲಿ ಹೋಮ ಪೂಜೆ ಮಾಡಿಸೋದಕ್ಕೆ ಸದಾವಕಾಶವನ್ನು ಕಲ್ಪಿಸಲಾಗಿದೆ. ಇಲ್ಲಿನ ಪ್ರತಿಯೊಂದು ದ್ವಾದಶ ಜ್ಯೋತಿರ್ಲಿಂಗಗಳ ಮೇಲ್ಗಡೆ ನೋಡಿದ್ರಲ್ಲ, ಅಲ್ಲಿ ವಿಮಾನ ಗೋಪುರಗಳಿದೆ. ಅದು ಹೇಗಿದೆ ಅಂತಂದರೆ, ರಾಮೇಶ್ವರ ಮತ್ತು ಶ್ರೀಶೈಲದ ಜ್ಯೋತಿರ್ಲಿಂಗಗಳು ದಕ್ಷಿಣ ಭಾರತದಲ್ಲಿರುವಂಥದ್ದು. ಅದರ ಮೇಲೆ ದಕ್ಷಿಣ ಭಾರತದ ವಿಮಾನ ಗೋಪುರಗಳನ್ನೇ ಮಾಡಿದ್ದಾರೆ. ಹಾಗೆ ಉಳಿದಂತಹ 10 ದ್ವಾದಶ ಲಿಂಗಗಳು ನಾನು ಹೇಳಿದ್ನಲ್ಲ, ಮಧ್ಯಪ್ರದೇಶ, ಆಂಧ್ರ ಪ್ರದೇಶ, ಆ ಕಡೆ ಈ ಕಡೆ ಇರುವಂಥ ಕೆಲವು ಲಿಂಗಗಳ ಮೇಲೆ ಅದನ್ನು ಯಾವ್ಯಾವ ದಕ್ಷಿಣ ಭಾರತಕ್ಕೆ ಬಂದರೆ ದಕ್ಷಿಣ ಭಾರತದ ಗೋಪುರಗಳನ್ನು, ಉಳಿದಂಥ ಈ 10 ದ್ವಾದಶ ಲಿಂಗಗಳ ಮೇಲೆ ಉತ್ತರ ಭಾರತದ ಶೈಲಿಯ ವಿಮಾನ ಗೋಪುರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿನ ಪ್ರಮುಖ ಮುಖ್ಯ ಸ್ಥಳದಲ್ಲಿರುವ ಓಂಕಾರೇಶ್ವರ ವಿಮಾನ ಗೋಪುರ ಇದೆಯಲ್ಲ, ಭೂಮಟ್ಟದಿಂದ 100 ಅಡಿ, 108 ಅಡಿ ಎತ್ತರ ಇದೆ. ಇಲ್ಲಿ ಮಹಾಶಿವರಾತ್ರಿಯ ದಿನ ವೈಭವೋಪೇತವಾಗಿ ಓಂಕಾರೇಶ್ವರ ಜ್ಯೋತಿರ್ಲಿಂಗಕ್ಕೆ ಭಕ್ತಾದಿಗಳ ಕೈಯಿಂದಲೇ ಜಲಾಭಿಷೇಕ ಮಾಡಿಸುವಂತಹ ಮಹತ್ ಕಾರ್ಯ ಆ ಕಾರ್ಯಕ್ರಮ ಇಲ್ಲಿ ನಡೆಸ್ತಾ ಬಂದಿದ್ದಾರೆ. ಈ ದೇವಾಲಯದ ಆವರಣನ ಮುಂದ್ಗಡೆ ನೋಡಿದಾಗಲೇ ಸುಬ್ರಹ್ಮಣ್ಯ ಹಾಗೂ ಮಹಾಗಣಪತಿಯ ದೇವಾಲಯ ಇದೆ. ಸ್ನೇಹಿತರೆ, ಇಲ್ಲಿ ತಾವು ನೋಡ್ತಾ ಇದ್ದೀರಲ್ಲ, ಇದು ಮಾತಾ ವನದುರ್ಗದ ಆವಾಸಸ್ಥಾನ. ಇದು ಬೆಟ್ಟದ ಅತೀ ಎತ್ತರದ ಜಾಗದಲ್ಲಿದೆ. ಆಲದ ಮರ ನೋಡಿ ಹೇಗಿದೆ, ಅಲ್ಲಿ ನವದುರ್ಗಿಯ ಶಕ್ತಿ ಸ್ಥಾನ ಆಗಿದೆ. ಇದರ ಸುತ್ತ ಅಲ್ಲಿ ನಾವು ನೋಡೋದಾದರೆ ಅಲ್ಲಿ ಏನಾಗಿದೆ ಅಂದರೆ, ಸರ್ವಧರ್ಮ ಸಂಸ್ಥಾಪಕರು, ಪ್ರಚಾರಕರು, ಶಂಕರಾಚಾರ್ಯ ಇರ್ಬೋದು, ಮಧ್ವಾಚಾರ್ಯ ಇರ್ಬೋದು, ಬುದ್ಧ, ಮಹಾವೀರ, ಗುರುನಾನಕ್, ಇಸ್ಲಾಂ, ಕ್ರೈಸ್ತ ಎಲ್ಲ ಮಹನೀಯರ ಪ್ರತಿಮೆಗಳನ್ನು, ಆ ಸ್ಥಳವನ್ನು ಇಲ್ಲಿ ನೋಡ್ಬೋದು. ಈ ಜಾಗಕ್ಕೆ ಬಂದರೆ ನಿಜವಾಗಿಯೂ ಹೇಳೋದಾದರೆ ಶಾಂತಿ ದೊರಕತ್ತೆ. ಆ ಬರುವಂಥ ತಂಗಾಳಿ ಇರಬಹುದು, ಅಲ್ಲಿನ ವಾತಾವರಣ ಇರಬಹುದು. ನಿಜವಾಗಿಯೂ ಹೇಳೋದಾದರೆ ಇದು ಶಾಂತಿಯ ಪ್ರದೇಶ.
ಅಷ್ಟೇ ಅಲ್ಲ, ಇಲ್ಲಿನ ಇನ್ನೊಂದು ವಿಶೇಷ ಏನು ಗೊತ್ತಾ? ದಶಾವತಾರದಲ್ಲಿ ಮೊದಲನೇ ಅವತಾರ ಯಾರು? ಮತ್ಸ್ಯನಾರಾಯಣ, ಅದರ ದೇಗುಲ ಇದೆ. ಈ ದೇವರ ಆರಾಧನೆಯಿಂದ, ಕೃಪೆಯಿಂದ ಚರ್ಮ ರೋಗ ವಾಸಿಯಾಗತ್ತೆ. ಅಷ್ಟೇ ಅಲ್ಲ, ಆರೋಗ್ಯ, ಐಶ್ವರ್ಯ, ನೆಮ್ಮದಿ ಪ್ರಾಪ್ತಿಯಾಗತ್ತೆ ಅನ್ನುವಂಥ ಮಾತಿದೆ. ಸ್ನೇಹಿತರೆ, ನಿಮಗೆ ನಾನು ಮೊದಲೇ ಕೆಲವು ತೋರಿಸಿದ್ದೇನೆ. ಬೃಹತ್ ಮತ್ತು ಅತೀ ತೂಕದ ಹಿತ್ತಾಳೆ ಗಂಟೆ ಇದೆ, ಇಲ್ಲಿ ಅಳವಡಿಸಿದ್ದಾರೆ. ಅಲ್ಲದೇ ದೇಶದಲ್ಲಿ ಅತೀ ದೊಡ್ಡದಾದ ಎರಡನೆಯ ದೊಡ್ಡ ಗಡಿಯಾರ ಅನ್ನುವಂಥ ಗಡಿಯಾರನೂ ಸಹ ಇಲ್ಲಿ ನಾವು ಹೋದಾಗ ನೋಡಬಹುದು. ಅದರ ದೃಶ್ಯವನ್ನು ನಾನು ನಿಮಗೆ ತೋರಿಸ್ತೇನೆ. ಒಮ್ಮೆ ನೋಡಿ, ಮಧ್ವಾಚಾರ್ಯರ ಪ್ರತಿಮೆ ಇರಬಹುದು, ಶಂಕರಾಚಾರ್ಯರ ಪ್ರತಿಮೆ ಇರಬಹುದು. ಅದಕ್ಕೊಂದು ಪುಟ್ಟ ಪುಟ್ಟ ಒಂದು ಮಂಟಪಗಳನ್ನು ಮಾಡಿರುವಂಥದ್ದನ್ನು ನೋಡಬಹುದು. ಅಲ್ಲಿ ಬಂದಾಗ ನಿಜವಾಗಿ ನೋಡಬೇಕು, ಆಲದ ಮರ ಬಹಳ ವಿಶಾಲವಾಗಿದೆ, ಅದರ ಕೆಳಗೆ ವನದುರ್ಗೆ. ಹಾಗೇನೆ ಹೊರಗಡೆಯಿಂದ ನಾವು ನೋಡೋದಾದರೆ ಆ ವಿಶಾಲವಾದಂಥ ನೋಡಿ ಹೊರಾಂಗಣದ ದೃಶ್ಯ, ದೂರದಿಂದಲೇ ಆ ತ್ರಿಶೂಲ ಹೇಗಿದೆ ನೋಡಿ, ಉದ್ದವಾದಂಥ ಎತ್ತರವಾದಂಥ ತ್ರಿಶೂಲ. ಇಡೀ ಬೆಂಗಳೂರಲ್ಲಿಂದ ಮೇಲ್ಗಡೆ ನಾನು ಮೊದಲೇ ಹೇಳಿದ್ನಲ್ಲ, 2800 ಅಡಿಗಳ ಎತ್ತರದಲ್ಲಿರುವಂಥ ಬೆಟ್ಟ ಆಗಿರೋದ್ರಿಂದ ಆ ಜಾಗಕ್ಕೆ ಬಂದು ನಾವು ಮೇಲ್ಗಡೆಯಿಂದ ನೋಡಿದ್ರೆ ಬೆಂಗಳೂರು ಎಷ್ಟು ವಿಶಾಲವಾಗಿ ಕಾಣಿಸುತ್ತೆ ಗೊತ್ತಾಯ್ತಾ? ನೋಡೋದಕ್ಕೆ ಕಣ್ಮನ ಸೆಳೆಯುವಂಥದ್ದು. ಈ ಬೆಂಗಳೂರು ಅಂದ್ರೇ IT BTಗಳಿಂದ ತುಂಬಿಕೊಂಡಿದೆ, ಯಾಂತ್ರಿಕ ಬದುಕು, ವಾಹನಗಳ ಕಿರಿಕಿರಿ. ಅದರ ನಡುವೆ ಈ ಓಂಕಾರ ಬೆಟ್ಟ ಅತ್ಯಂತ ಪ್ರಶಾಂತ ಆಹ್ಲಾದಕರ ವಾತಾವರಣದೊಂದಿಗೆ ಶಾಂತತೆ. ಇದು ಪ್ರವಾಸಿಗರಿಗೆ ಮತ್ತು ಆಸ್ತಿಕರಿಗೆ ಶಾಂತಿ ನೆಮ್ಮದಿಯನ್ನು ನೀಡುವಂತಹ ಸುಂದರವಾದಂಥ ರಮ್ಯ ಸ್ಥಳ. ಭೂರಮೆ ಇಲ್ಲಿ ಹೇಗೆ ನೆಲೆಸಿದಾಳೆ ಅಂದರೆ ಇಲ್ಲಿ ಬಂದಾಗಲೇ ನಮಗೆ ಗೊತ್ತಾಗುತ್ತೆ. ಈ ಸ್ಥಳ ಹೇಗೆ ರಮಣೀಯವಾಗಿ ಸುಂದರವಾಗಿದೆಯೋ ಹಾಗೆ ಇದು ಕಾರಣಿಕ ಸ್ಥಳವೂ ಹೌದು. ಸ್ನೇಹಿತರೆ, ಬೆಂಗಳೂರಿನವರಾದರೆ ವಾರಕ್ಕೆ ಒಮ್ಮೆಯಾದರೂ ಬರಬೇಕು. ಹೊರಗಡೆಯಿಂದ ಬಂದಂಥವರಾದರೆ ಬೆಂಗಳೂರಿಗೆ ಬಂದಿದ್ದರೆ ಈ ಸ್ಥಳಕ್ಕೆ ಬಂದರೆ ನಿಮಗೆ ಸುಖ, ಶಾಂತಿ, ನೆಮ್ಮದಿ ದೊರಕತ್ತೆ ಅನ್ನೋದರಲ್ಲಿ ಯಾವ ಅನುಮಾನವೂ ಇಲ್ಲ. ನಮಸ್ಕಾರ ಸ್ನೇಹಿತರೆ.